Heartily welcome, sir. Designed and conceived. How did you train? The closest thing that comes is the parabolic.
Become an astronaut, what is the skill or the
Excited looking at this? Does it work? And how many of you would want to go to space and see this? Fantastic.
ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರು ಬೆಂಗಳೂರಿಗೆ ಆಗಮಿಸಿದ್ರು. ನೆಹರು ತಾರಾಲಯದಲ್ಲಿ ವಿದ್ಯಾರ್ಥಿಗಳ ಜೊತೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಅದೇ ರೀತಿ ಶುಭಾಂಶು ಶುಕ್ಲಾ ಅವರು ಕೂಡ ಸಾಕಷ್ಟು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟರು ಮತ್ತು ತಮ್ಮ ಏನು ಸ್ಪೇಸ್ ಅನುಭವದ ಜರ್ನಿಯ ಅನುಭವದ ಮಾತುಗಳನ್ನು ಕೂಡ ಹೇಳಿದ್ರು. ಈ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಯಾವ ರೀತಿ ಇದನ್ನು ನೋಡಿದ್ರು ಅನ್ನೋ ಸಂಬಂಧಪಟ್ಟ ವಿದ್ಯಾರ್ಥಿ ಜೊತೆ ಮಾತಾಡ್ತಾ ಹೋಗ್ತೀನಿ. ಬಹಳ ಖುಷಿ ಪಟ್ಟು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ತಾವು ಯಾವ ಸ್ಕೂಲ್ನ ಬಂದಿರೋಂಥದ್ದು?
Shri Chaitanya.
Okay, ಏನಿಸ್ತು ಶುಭಾಂಶು ಶುಕ್ಲಾ ಅವರು ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು, ತಮ್ಮದು ಅನುಭವನ ಹಂಚ್ಕೊಂಡು ಏನಿಸುತ್ತೆ ಅವ್ರು ನೋಡಿದ್ರು?
ನಮ್ಮನ್ನು ಅವ್ರು ನೋಡ್ಬಿಟ್ಟು ಅವ್ರ ಥರ ಆಗೋಣ ಅಂತ ಅನ್ಸುತ್ತೆ.
ಹೌದಾ? ಓಕೆ, ತಮ್ಮ ಹೆಸರು?
ಗುರುದಾರ.
ನಿನ್ನ ಹೆಸರು ಪುಟ್ಟ?
ಹಾಲೇಶ್.
ಅಲೇಶ್ ಅಂತ. ಏನಿಸ್ತು ಶುಭಾಂಶು ಶುಕ್ಲಾ ಮಾತಾಡಿದ್ ನೋಡಿ?
ಅವರಿಂದ ತುಂಬ ಇನ್ಸ್ಪಿರೇಷನ್ ಆಯಿತು. ನಾವು ಅಂತರಿಕ್ಷಕ್ಕೆ ಹೋಗ್ಬೇಕಂತ ಆಸೆ ಪಡುತ್ತೆ.
ಓಕೆ, ತಮ್ಮ ಹೆಸರು ಪುಟಿ?
ಶ್ರದ್ಧಾ.
ಶ್ರದ್ಧಾ. ಯಾವ ಸ್ಕೂಲು?
ಶ್ರೀ ಚೈತನ್ಯ.
ಓಕೆ, ಏನಿಸ್ತು ಶುಭಾಂಶು ಶುಕ್ಲಾ ಅವರು ನೋಡಿದ್ದು?
ಅವ್ರನ್ನ ನೋಡಿ ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆಗಿದೆ. ದೊಡ್ಡ ದೊಡ್ಡ ಡ್ರೀಮ್ಸ್ ಕಟ್ಕೊಳ್ಳೋಕ್ಕೆ ಅವರು ಒಂದು ಇನ್ಸ್ಪಿರೇಷನ್ ಆಗಿದ್ದಾರೆ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ.
ಓಕೆ, ತಮ್ಮ ಹೆಸರಮ್ಮ?
ನಿಖಿಲ್.
ನಿಖಿಲ್ ಅಂತ. ಓಕೆ, ಏನು ಯಾವ ಯಾವ ಸ್ಟೂಡೆಂಟ್? ಯಾವ ಓಕೆ ಓಕೆ, ಏನಿಸ್ತು ಶುಭಾಂಶು ಶುಕ್ಲಾ ಅವರು ಒಂದಷ್ಟು ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿದ್ರು, ಎಕ್ಸ್ಪೀರಿಯನ್ಸ್?
ಶ್ರೀ ಚೈತನ್ಯ. ತುಂಬ ಇನ್ಸ್ಪಿರೇಷನ್ ಆಯಿತು. ಅದೇ ತುಂಬ ಇನ್ಸ್ಪಿರೇಷನ್ ಆಯಿತು ಅವ್ರ ಜೊತೆಗೆ ಮಾತಾಡೋದು.
ಓಕೆ,
ಅದು ಒಂದು ಇದಾಯಿತು,
ಒಂದು ಮೆಮೊರಬಲ್ ಡೇ ಅಲ್ವಾ ಇವತ್ತು?
ಮೆಮೊರಬಲ್ ಡೇ ಆಯಿತು ಇದು ಅವ್ರ ಹತ್ರ ಮಾತಾಡಿ.
ನಾವು ಪ್ರೆಸಿಡೆನ್ಸಿ ಸ್ಕೂಲಿಂದ ಬಂದಿರೋದು.
ಎಲ್ಲಿಂದ? ಬೆಂಗಳೂರಾ?
ಹಾಂ, ಬೆಂಗಳೂರು RT ನಗರಿಂದ ಬಂದಿರೋದು.
ಓಕೆ, ನಿಮ್ಮ ಹೆಸರು?
ದಿಗ್ವಿಜಯ್.
ಹಾಂ, ದಿಗ್ವಿಜಯ್. ಓಕೆ, ಏನಿಸ್ತು ಶುಭಂ ಶುಕ್ರವಾರನ ನೋಡಿದ್ರಿ ಮತ್ತು ಅವ್ರ ಜೊತೆ ಒಂದಷ್ಟು ಇಂಟ್ರಾಕ್ಷನ್ ಕೂಡ ಆಯಿತು, ಏನಿಸ್ತು?
ದಿಗ್ವಿಜಯ್.
How do feel?
ತುಂಬ ಚೆನ್ನಾಗಿತ್ತು.
ಹಾಂ
ನನಗೆ ಕೇಳೋಕ್ಕೆ ಅವಕಾಶ ಸಿಕ್ಕಿಲ್ಲ, ಆದರೆ ನಮ್ಮ ಸ್ಕೂಲವರು ಕೇಳಿದ್ರು ಕ್ವಶನ್ಸ್ ಎಲ್ಲನೂ.
ಹಾಂ ಓಕೆ, ಏನು ಕ್ವಶನ್ ಕೇಳಿ ನಿಮ್ಮ ಸ್ಕೂಲವರು?
ಮಿಷನ್ಗೆ ಹೋದರೆ ಹೆಂಗಿರತ್ತೆ, ಎಕ್ಸ್ಪೀರಿಯನ್ಸ್ ಹೆಂಗಿರತ್ತೆ, ಆ ಥರ ಕ್ವಶನ್ಸ್ ಎಲ್ಲ ಕೇಳಿದ್ರು.
ಹಾಂ ಹಾಂ
ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಇಂಟ್ರ್ಯಾಕ್ಷನು.
ಓಕೆ ಓಕೆ, ಏನಿಸ್ತು ಅಂದರೆ ಒಂದು ಮೆಮೊರಬಲ್ ಡೇ ಅನಿಸ್ತಾ?
ತುಂಬ ಮೆಮೊರೇಬಲ್ ಡೇ ಅನಿಸ್ತು.
ಓಕೆ
ನಮ್ಮ ಸ್ಕೂಲಿಂದ ಬರೀ ಒಂದು 10 ಮಕ್ಕಳಿಗಷ್ಟೇ ಸಿಕ್ಕಿರೋದು ಈ ಅವಕಾಶ ಬಂದು ನೋಡೋಕ್ಕೆ.
ಓಕೆ,
ಸೊ ತುಂಬ ಮೆಮೊರೇಬಲ್ ಅನಿಸ್ತು.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಜನಾರ್ದನ್, Presidency school, RT Nagar.
ಯಾವ ಸ್ಕೂಲು? Okay, ಏನಿಸ್ತು ಶುಭಂ ಶುಕ್ರವಾರನ ನೋಡಿದ್ದು ಮತ್ತು ಜೊತೆಗೆ ಅವ್ರ ಜೊತೆ ಒಂದಷ್ಟು ಇಂಟ್ರಾಕ್ಷನ್ ಆಯಿತು, ನೀವು ಕ್ವಶನ್ ಕೇಳಿದ್ರಾ?
ನಾನು ಕ್ವೆಶನ್ ಕೇಳಬೇಕಂತ ಇತ್ತು, ಬಟ್ ಬೇರೆಯವರು ಅದನ್ನೇ ಕೇಳಿದ್ದಾರೆ.
ಹ್ಞೂ
ಆಸ್ಟ್ರೋನಾಟ್ ಹೆಂಗೆ ಆಗ್ಬೇಕಂತ ನನ್ಗೆ ಆಸೆ, ಯಾಕಂದರೆ ಚಿಕ್ಕವನಿಂದ ಆಸ್ಟ್ರೋನಾಟ್ ಆಗ್ಬೇಕಂತಾನೆ ನನ್ನ ಡ್ರೀಮ್. ನನಗೆ ಇಲ್ಲಿ ಬಂದಿದ್ದು ತುಂಬಾ ಖುಷಿ, ಯಾಕಂದರೆ ಶುಭಾಂಶು ಸರನ್ನು ಮೀಟ್ ಮಾಡ್ಬೇಕಂದ್ರೇ ಒಂದು ಬೇರೆಯವ್ರು ನೋಡೋಕ್ಕೂ ಆಗಲ್ಲ, ಬಟ್ ನಾನು ಬಂದಿದ್ದು ನನ್ಗೆ ತುಂಬ ಪುಣ್ಯ.
ಓಕೆ ಓಕೆ, ಸೊ ಅವರಿಂದ ಏನು ಇನ್ಸ್ಪಿರೇಷನ್ ಆಯಿತು ಮತ್ತು ಏನು ಕಲಿತೆ ಅವರಿಂದ?
ನನ್ಗೆ ನೀವೇನು ಗೊತ್ತಾಗಿದ್ದು, ನಾವು ನೋಡೋದು ಅವರ 15 ದಿನ ಸಂತೋಷದಿಂದ ಇದ್ದದ್ದು ಮಾತ್ರ ನೋಡ್ತೀವಿ. ಬಟ್ ಆ ಕಷ್ಟ ಕಷ್ಟ ಇವಾಗ ನಮ್ಗೆ ಗೊತ್ತಾಗತ್ತೆ. ಎಲ್ಲನೂ ಸುಖ ಎಲ್ಲ ಕಷ್ಟಪಟ್ಟರೆ ಮಾತ್ರ ಫಲ ಅಂತ ನಮ್ಗೆ ಗೊತ್ತಾಯ್ತು. ಡಿಸಿಪ್ಲಿನ್ ಆಗಿರಬೇಕು.
Okay, ಏನು ನಿಮ್ಮ ಹೆಸರು?
Okay, thank you.
ನಮ್ಮ ಹೆಸರು ಪ್ರತ್ಯೂಷ್.
ಓಕೆ, ಯಾವ ಸ್ಕೂಲು?
ನಾನು ಪ್ರೆಸಿಡೆನ್ಸಿ ಸ್ಕೂಲಲ್ಲಿ ಓದ್ತಿದ್ದೇನೆ, 9ನೇ ತರಗತಿಯಲ್ಲಿ.
ಓಕೆ ಓಕೆ ಓಕೆ. ಕ್ವಶನ್ ಕೇಳಿದ್ರೆ ನೀವು?
ನನಗೆ ಕೇಳಕ್ಕೆ ಹೋಗ್ಲಿ, ಯಾಕೆ ಚಾನ್ಸ್ ಸಿಕ್ಕಿಲ್ಲ. ಆದರೆ ನನ್ನ ಮಿತ್ರ ಕೇಳ್ದ.
ಓಕೆ, ಏನಂತ ಕೇಳಿದ್ರು ನಿಮಗೆ?
ಅದು ಇಸ್ರೋ ಏನಾನ ಆಸ್ಟ್ರೋನಾಟ್ಸ್ ಲೈಫ್ ಸೇವ್ ಮಾಡಲಿಕ್ಕೆ ಕಾಸ್ಟ್ ಎಫೆಕ್ಟಿಂಗ್ ಮಾಡ್ತಾರಂತ ಸರ್ ಹೇಳಿದ್ರು. shubhanshu shukla ಸರ್ ಹೇಳಿದ್ರು, ನಾವು ಆ ಥರ ಮಾಡೋಕ್ಕಿಲ್ಲ, and the end of the day ಕೊನೆಯ ದಿನದಲ್ಲಿ ನಾವು ಆಸ್ಟ್ರೋನಾಟಿನ ಜೀವನೇ ತುಂಬ ಮುಖ್ಯ ಅಂತ ಹೇಳಿದ್ದಾರೆ. ಸೊ ಅದು ಒಂದು ಥರ ತೋರಿಸುತ್ತೆ ಇಸ್ರೋ ಬಗ್ಗೆ, how important, ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ನಮ್ಮ ಇಂಡಿಯಾ ಸೊಸೈಟಿ ಬಗ್ಗೆ.
ಹಾಂ ಸರ್.
ಅದು ನಮಗೆ ಒಂದು ಮೋಟಿವೇಶನ್, ನಮಗೆ ಒಂದು ಇದು ನೀಡುತ್ತದೆ.
ಅವ್ರು ಏನು ಲರ್ನ್ ಮಾಡಿದ್ರು ಅವರಿಂದ, ಏನು ಗೊತ್ತಾಯಿತು?
ಅವರಿಂದ ನನಗೆ ಭಾಳ ಮೋಟಿವೇಶನನ್ನು ಸಿಕ್ಕಿದೆ. ಅವರಿಂದ ನನಗೆ ಡಿಸಿಪ್ಲಿನ್ ಅನ್ನೋ ಪಾಠ ನನಗೆ ತೀರಿಸಿದ್ದಾರೆ. ನನಗೆ ಭಾಳ ಸಂತೋಷ ಆಯಿತು ಈ ಆಪರ್ಚುನಿಟಿ ನನಗೆ ಸಿಕ್ಕಿದ್ದಕ್ಕೆ.
ಇದು ವಿದ್ಯಾರ್ಥಿಗಳ ಒಂದು ಖುಷಿಯ ಮಾತು. ಜೊತೆಗೆ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡಿದ್ದು ಮತ್ತು ಅವರು ಹೇಳಿದಂಥ ಒಂದಷ್ಟು ಒಂದಷ್ಟು ಹೇಳಿಕೆಗಳು ಮತ್ತು ಒಂದಷ್ಟು ಅವರು ಕೊಟ್ಟಂಥ ಅಭಿಪ್ರಾಯಗಳೇನಿದೆಯಲ್ಲ ಅವರಿಂದ ಒಂದಷ್ಟು ಮೋಟಿವೇಶನ್ ಆಗಿರುವಂಥದ್ದು, ಇನ್ಸ್ಪಿರೇಷನ್ ಆಗಿದೆ ಅಂತ ವಿದ್ಯಾರ್ಥಿಗಳು ತಮ್ಮ ಖುಷಿಯನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.